ಎಲ್ಲಿ ನಾರಿಯರನ್ನ ಗೌರವಿಸ್ತೇವೋ, ಎಲ್ಲಿ ಮಹಿಳೆಯರಿಗೆ ನಾವು ಗೌರವ ಕೊಡ್ತೇವೋ, ಅಲ್ಲಿ ನಾವೆಷ್ಟು ಪೂಜಾದಿ ಪುನಸ್ಕಾರಗಳನ್ನ ಮಾಡಿದ್ರೆ ಖಂಡಿತ ಅದು ದೇವರಿಗೆ ಸಂದಾಯವಾಗುತ್ತೆ. ಕಣ್ಣಿಗೆ ಕಾಣುವ ದೇವರು ಯಾರು ಅಂತ ಕೇಳಿದ್ರೆ ಅಮ್ಮ ಅಲ್ವಾ? ವಿಮಾನವನ್ನ ಹಾರಿಸುವಷ್ಟರ ಮಟ್ಟಿಗೆ ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಕೂಡ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಿಂದೆ ನಾಲ್ಕು ಗೋಡೆ ಮಧ್ಯೆ ಇದ್ದಂತವರು ನಾವು ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಬಂದಿದ್ದೀವಿ. ಇತರರಿಗೋಸ್ಕರ ಮಿಡಿಯುವಂತಹ ಹೃದಯ ಅಂತ ಇದ್ರೆ ಅದು ಹೆಣ್ಣಿನ ಹೃದಯ. ಮೊದಲಾಗಿ ಕಲ್ಲುರ್ಟಿ ತಾಯಿಯನ್ನ ನೆನವರಿಕೆ ಮಾಡ್ತಾ, ಗ್ರಾಮ ದೇವರು ಶ್ರೀ ಸದಾಶಿವ ದೇವರ ಪಾದಾರವಿಂದಗಳಿಗೆ ನಮಿಸ್ತಾ, ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಗೌರವಾನ್ವಿತ ಅಶ್ವಿನ್ ಶೇಖ ಅವರೇ, ಹಾಗೆ ಎಲ್ಲ ಸಾಧಕರೇ, ಹಾಗೂ ವೇದಿಕೆಯ ಮುಂಭಾಗ ಆಸೀನರಾಗಿರುವಂತಹ ಎಲ್ಲ ಮಹಿಳಾ ಮಣಿಗಳೇ, ಜೊತೆಗೆ ಸಹೋದರರೇ, ಇವತ್ತು ತುಂಬ ವಿಶೇಷವಾದ ಕಾರ್ಯಕ್ರಮ JCI Ganeshpura ಇದರ ಮಹಿಳಾ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಂತಹ ಎಲ್ಲ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. JCI ನಾನು ಕೇಳಲ್ಪಟ್ಟ ಪ್ರಕಾರ ಒಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ಅಂತ ಹೇಳಬಹುದು. ಯಾವುದು ವ್ಯಕ್ತಿಗೆ ಪರ್ಸನಲ್ ಆಗಿ ಯಾವ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ವೋ ಅಂತಹ ಆ ಒಂದು ತುಡಿತ ಇದೆಯಲ್ಲ, ಈ ಸಮಾಜಕ್ಕೆ ಏನಾದರೂ ಮಾಡಬೇಕು, ನಮ್ಮಿಂದಾಗುವಂತಹ ಕೆಲಸ ಮಾಡಬೇಕು ಅಂತ ಅನ್ನಿಸುವಾಗ ನಮಗೆ ವಾಲಂಟರಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸಿದಾಗ ಇಂತಹ ಸಂಘ ಸಂಸ್ಥೆಗಳನ್ನ ಹುಟ್ಟುಹಾಕಿ ಅದರ ಮುಖಾಂತರ ಸಮಾಜಮುಖಿಯಾದಂತಹ ಕೆಲಸವನ್ನ ಮಾಡಲಿಕ್ಕಿರುವಂತಹ ಸಂಸ್ಥೆಗಳಲ್ಲಿ ಒಂದು ನಮ್ಮ JCI ಸಂಸ್ಥೆ ಅಂತ ಹೇಳ್ಬೋದು. ಸೊ ಅದರಲ್ಲೆಲ್ಲ ನೀವು ಇದ್ಕೊಂಡು, ಮೆಂಬರ್ ಆಗಿದ್ಕೊಂಡು ಉತ್ತಮವಾಗಿ ಈ ಒಂದು ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ಅದರ ಸಾಧಕ ಬಾಧಕಗಳು, ಒಳಿತು ಕೆಡುಕುಗಳು ಇವೆಲ್ಲವನ್ನ ನೋಡಿಕೊಂಡು ಒಟ್ಟಾರೆಯಾಗಿ ಈ ಸಮಾಜಕ್ಕೆ ಏನಾದರೂ ಕೊಡಬೇಕು, ನಮ್ಮಿಂದಾಗುವ ಕೆಲಸವನ್ನ ಮಾಡಬೇಕು ಅನ್ನೋ ಉದ್ದೇಶವನ್ನ ಇಟ್ಟುಕೊಂಡು ಎಲ್ಲ ಸದಸ್ಯರು ಕೆಲಸ ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ನಿಮ್ಗೆಲ್ರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಅದರ ಅಂಗವಾಗಿ ಇದು ಕೂಡ ಆ JCIಯಲ್ಲಿ ಬರುವಂತಹ ಒಂದು ಕಾರ್ಯಕ್ರಮ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮ. ಮಹಿಳೆಯರಿಗೆ ಪ್ರಾಶಸ್ತ್ಯವನ್ನ ಕೊಟ್ಟು ಮಹಿಳೆಯರ ದಿನದಂದು ಕಾರ್ಯಕ್ರಮ ಮಾಡಬೇಕು, ಮಹಿಳೆಯ ಸಾಧಕಿಯರನ್ನ ಗುರುತಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ವಿನೂತನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಾ. ನಿಮಗೆ ಧನ್ಯವಾದಗಳು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಲ್ವಾ? ಎಲ್ಲಿ ನಾರಿಯರನ್ನ ಗೌರವಿಸ್ತೇವೋ, ಎಲ್ಲಿ ಮಹಿಳೆಯರಿಗೆ ನಾವು ಗೌರವ ಕೊಡ್ತೇವೋ, ಅಲ್ಲಿ ನಾವೆಷ್ಟು ಪೂಜಾದಿ ಪುನಸ್ಕಾರಗಳನ್ನ ಮಾಡಿದ್ರೆ ಖಂಡಿತ ಅದು ದೇವರಿಗೆ ಸಂದಾಯವಾಗುತ್ತೆ. ಎಲ್ಲಿ ನಾರಿಯರಿಗೆ ಗೌರವ ಕೊಡೋದಿಲ್ವೋ, ಎಲ್ಲಿ ಸ್ತ್ರೀಯರಿಗೆ ಮರ್ಯಾದೆ ಕೊಡೋದಿಲ್ವೋ, ಆ ಸಮಯದಲ್ಲಿ ನೀವು ಎಷ್ಟೇ ಕೋಟಿ ಖರ್ಚು ಮಾಡಿ, ನೀವು ಎಷ್ಟೋ ಪೂಜೆ ಪುನಸ್ಕಾರಗಳನ್ನ ಮಾಡಿ, ಎಲ್ಲೋ ದೂರ ದೂರ ನೀವು ದೈವ ದೇವಸ್ಥಾನಗಳಿಗೆ ಹೋಗಿ ಖಂಡಿತ ನಿಮಗೆ ಅದರಲ್ಲಿ ಫಲ ಪ್ರಾಪ್ತಿಯಾಗುವುದಿಲ್ಲ. ಯಾಕಂತ ಹೇಳಿದ್ರೆ ಕಣ್ಣಿಗೆ ಕಾಣುವ ದೇವರು ಯಾರು ಅಂತ ಕೇಳಿದ್ರೆ ಅಮ್ಮ ಅಲ್ವಾ? ನಾವು ದೇವರ ರೂಪವನ್ನ ನೋಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದೊಂದು ಶಕ್ತಿ, ಅದು ಮಹಾನ್ ಶಕ್ತಿ, ಅದು ನಮ್ಮ ನಂಬಿಕೆ. ದೇವರು ಇದ್ದಾನೆ, ದೈವ ಇದೆ ಅನ್ನುವಂಥದ್ದು ನಮ್ಮ ನಂಬಿಕೆ. ಆದ್ರೆ ದೇವರ ರೂಪದಲ್ಲಿ ನಮಗೆ ಕಾಣುವಂಥದ್ದು ಅಮ್ಮ, ಹಾಗೆ ನಮಗೆ ಪಾಠ ಕಲಿಸಿದಂತಹ ಗುರುಗಳು. ಇವತ್ತು JCವರು ಎಷ್ಟು ಒಳ್ಳೆ ಒಂದು ಸಾಧಕರನ್ನ ಗುರುತಿಸಿದ್ದಾರೆ ಅಂತ ಹೇಳಿದ್ರೆ, ಒಬ್ರು ಟೀಚರ್ ಅಂತ ಹೇಳಿದ್ರೆ ಅದು ಅಮ್ಮನ ಬಳಿಕ ನಮಗೆ ಒಂದು ಧನ್ಯತಾ ಭಾವ, ನಮಗೆ ಒಂದು ಗೌರವ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಂತ ನಮ್ಗಾಗೋದು ಟೀಚರಿಗೆ. ಅಂತಹ ಟೀಚರನ್ನ ಇವತ್ತು ತಾವು ಗುರುತಿಸಿದ್ದೀರಾ ಸರ್, ನಿಮ್ಗೆ ತುಂಬಾ ಧನ್ಯವಾದಗಳು. ಒಳ್ಳೆಯ ಕೆಲಸ. ಅದ್ರ ಜೊತೆಗೆ ಮಹಿಳೆಯರು ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದ್ದಾರೆ ಅಲ್ವಾ? ಯಾವ ಕ್ಷೇತ್ರದಲ್ಲಿ ಹೇಳಿ, ಇವತ್ತು ಮನೆಯನ್ನ ಕಾಯುವಂತಹ, ಮನೆಯನ್ನ ನೋಡ್ಕೊಳ್ಳುವಂತಹ ಒಂದು ಸಿಂಪಲ್ ಒಂದು ಹೆಂಗಸಾಗಿ ಮಾತ್ರ ಅಲ್ಲ, ಇವತ್ತು ಆಕಾಶದಲ್ಲಿ ವಿಮಾನವನ್ನ ಹಾರಿಸುವಷ್ಟರ ಮಟ್ಟಿಗೆ ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಕೂಡ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಿಂದೆ ಒಂದು ಕಾಲ ಇತ್ತು, ನಾಲ್ಕು ಗೋಡೆಗಳ ಮಧ್ಯೆ ಇದ್ದುಕೊಂಡು ಮನೆಯನ್ನ ನೋಡ್ಕೊಂಡು, ಮನೆಯ ಕಷ್ಟ ಸುಖಗಳನ್ನ ನೋಡ್ಕೊಂಡು, ಮನೆಯ ಮಕ್ಕಳ ಲಾಲನೆ ಪಾಲನೆ, ಗಂಡನ ಸೇವೆ, ಜೊತೆಗೆ ಹಿರಿಯರ ಸೇವೆ, ಇದೆಲ್ಲವನ್ನ ಮಾಡ್ತಾ ಇದ್ದಂತಹ ಮಹಿಳೆ ಇವತ್ತು ಒಂದು ಹೆಜ್ಜೆ ಮುಂದೆ ಬಂದ್ಬಿಟ್ಟಿದ್ದಾಳೆ. ಮನೆಯ ಹೊರಗಡೆ ಬಂದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತನಗೆ ಇಷ್ಟವಾದಂತಹ, ತನಗೆ ಪ್ರೀತಿ ಇರುವಂತಹ, ತಾನು ತುಂಬಾ ಪ್ರೀತಿಸುವಂತಹ ಕೆಲಸ ಕಾರ್ಯದಲ್ಲಿ ಇವತ್ತು ಮುಂದೆ ಹೋಗ್ತಾ ಇದ್ದಾಳೆ. ಅದರಲ್ಲಿ ಒಬ್ರು ದಿವ್ಯಾ ಮೇಡಮ್ ಅವರು. ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಸದಾ ಮುಗುಳ್ನಗೆಯ ಜೊತೆಗೆ ಎಲ್ಲರನ್ನ ಕೂಡ ತುಂಬಾ ಪ್ರೀತಿಯಿಂದ ಅವರ ಮುಖ ನೋಡುವಾಗ ನನ್ಗೆ ಖುಷಿ ಆಯ್ತು. ಸೊ ನಾವು ಅಲ್ಲಿ ಯೋಚನೆ ಮಾಡಬೇಕು, ಯಾರು ಎಷ್ಟೇ ಮುಂದೆ ಬಂದರೂ ಕೂಡ ಆ ಮುಖದಲ್ಲಿರುವಂತಹ ನಗು, ಮುಖದಲ್ಲಿರುವಂತಹ ಭಾವನೆ, ಆ ಎಲ್ಲರನ್ನ ಗೌರವದಿಂದ ಕಾಣುವಂತಹ ಒಂದು ನೋಟ ಇದೆಯಲ್ಲ, ಇಲ್ಲಿ ನಾವು ಮಹಿಳೆಯರಿಗೆ ನಾವು ಎಷ್ಟು ಮೇಲೆ ಬಂದರೂ ಕೂಡ ಒಂದಷ್ಟು ಜಂಬ ಇಲ್ಲದೆ ಎಷ್ಟು ಚೆನ್ನಾಗಿ, ನಿಜವಾಗ್ಲೂ ಅವರ ಒಂದು ಸಂಸ್ಥೆ ಹೆಸರನ್ನು ನಾನು ತುಂಬಾ ಕೇಳಿದ್ದೇನೆ. ಅಂತಹ ಒಂದು ಸಾಧಕರಿಗೆ ನನ್ನ ಎರಡು ಕೈ ಜೋಡಿಸಿ ಸಾಧನೆಗಳು. ಹಾಗೆ ನನ್ನನ್ನು ಕೂಡ ಇವತ್ತು ಕರೆದಿದ್ದಾರ. ನನಗೆ ಸಾಧನೆ ಅನ್ನೋದಕ್ಕಿಂತಲೂ ಕೂಡ ಸಾಧನೆ ಮಾಡಬೇಕು ಅಂತ ನಾವು ಬಂದಿದ್ದಲ್ಲ, ಆದ್ರೆ ಏನಾದ್ರೂ ಒಂದು ನಮ್ಮ ಜೀವಿತಾವಧಿಯಲ್ಲಿ, ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಮಾಡಬೇಕು ಅನ್ನೋ ತುಡಿತ ಸಣ್ಣ ಪ್ರಾಯದಿಂದಲೇ ಇತ್ತು. ಅಶ್ವಿನನ್ನ ಹೇಳಿದಾಗೆ ಅವ್ರು ಹೇಳಲಿಲ್ಲ, ನಾನು ಹೇಳ್ತಾ ಇದ್ದೇನೆ. ಅಶ್ವಿನನ್ನ ಹಾಗೂ ನನ್ನ ಗಂಡ ಒಟ್ಟಿಗೆ ಬೆಳೆದವರು ಅನ್ನೋದನ್ನ ನಾನು ಮತ್ತೆ ಈಗೊಂದು 2 ವರ್ಷದ ಹಿಂದೆ ಎಷ್ಟೇ ಕೇಳ್ಪಟ್ಟೆ. ಹಾಗಾಗಿ ಯಾವಾಗ್ಲೂ ಮನೆಯವರು ಕೂಡ ಅವರ ಹೆಸರನ್ನ ಹೇಳುವವರು. ಅವರು ಕೂಡ ಹಾಗೆ ತುಂಬಾ ಒಳ್ಳೆಯ ಒಂದು ವಾಕ್ಚಾತುರ್ಯವನ್ನ ಹೊಂದಿರುವಂತಹ ವ್ಯಕ್ತಿ, ಲೀಡರ್ಶಿಪ್ ಕ್ವಾಲಿಟಿ ಇದೆ ಅಶ್ವಿನನ್ನ ನಿಮ್ಮಲ್ಲಿ. ಹಾಗಾಗಿ ನಿಮ್ದು ಕೂಡ ಹಾಗೇನೆ ಸದಾ ನಗುಮುಗ ಎಲ್ಲ ನಿಮ್ಮ ಈ ಒಂದು ಪರ್ಸನಾಲಿಟಿಗೆ, ಈ ಒಂದು ಇದಕ್ಕೆ ಎಲ್ಲರೂ ಕೂಡ ಖಂಡಿತವಾಗ್ಲೂ ಕೂಡ ನಿಮ್ಮ ಈ ಒಂದು JCA ತಂಡದಲ್ಲಿ ನಿಮ್ಗೆ ಸಹಕಾರ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಇವತ್ತು ನಮಗೂ ಕೂಡ ಒಂದು ದಿವಸ ಅಂತ ಕೊಟ್ಟಿದ್ದೀರಾ. ಮಹಿಳಾ ದಿನಾಚರಣೆ ಅಂತ ಹೇಳಿದ್ರೆ ಮಹಿಳೆಯರು ಇವತ್ತು ಒಂದ್ ದಿವಸ, ಈಗ ನಿನ್ನೆ ಮಹಿಳಾ ದಿನಾಚರಣೆ ಹೌದು, ಆದ್ರೆ ಕೇವಲ ಮಹಿಳೆಯರಿಗೆ ಒಂದ್ ದಿವಸ ಅಲ್ಲ, ಯಾವತ್ತೂ ಕೂಡ ಮಹಿಳಾ ದಿನಾಚರಣೆ ನಮ್ಗೆ ಬಿಡುವಂತಾನೆ ಇಲ್ಲ. ನಾನು ಆಗ್ಲೇ ಹೇಳಿದೆ, ಹಿಂದೆ 4 ಗೋಡೆ ಮಧ್ಯೆ ಇದ್ದಂಥವ್ರು ನಾವು ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಬಂದಿದ್ದೀವಿ. ಆದ್ರೆ ನಮ್ಮ ಜವಾಬ್ದಾರಿ ಹೆಚ್ಚಾಗಿದೆ ವಿನಃ ನಾವು ನಮ್ಮ ಮನೆ ಕೆಲಸನ ಕೂಡ ಮಾಡ್ತಾ ಇದ್ದೇವೆ ಅಲ್ವಾ? ನಾವು ಹೊರಗಡೆ ಬಂದು ದುಡಿತಾ ಇದ್ದೇವೆ ಅಂತ ಹೇಳಿದ್ವಿ. ಅಶ್ವಿನನ್ನ ನಿಮ್ಮ ಮನೆಯಲ್ಲಿ ಏನಾದ್ರು ಕೆಲಸ ಆಗೋದಿಲ್ವಾ? ಹೊರಗಡೆ ಬಂದು ದುಡಿದ್ರು ಕೂಡ ಮನೆಯ ಕೆಲಸ ಹಾಗೇನೆ ಆಗುತ್ತೆ. ಯಾಕಂತ ಹೇಳಿದ್ರೆ ಮಹಿಳೆಯರು ಪುರುಷರಿಗೆ ಸರಿಸಮಾನ ಅಲ್ಲ, ಒಂದು ಹೆಜ್ಜೆ ಮುಂದೆನೆ ಇದ್ದಾರೆ ಅಂತ ನಾವು ಧೈರ್ಯದಿಂದ ಹೇಳಬಹುದು. ಯಾಕಂತ ಹೇಳಿದ್ರೆ ಯಾವ ಕ್ಷೇತ್ರದಲ್ಲಿ ನಾವಿಲ್ಲ ಅಂತ ಹೇಳಿ ಎಲ್ಲ ಕ್ಷೇತ್ರದಲ್ಲಿದ್ದೇವೆ. ಜೊತೆಗೆ ಮನೆ ಕೆಲಸವನ್ನ ಮಾಡ್ತಾ ಬೆಳಿಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಮನೆ ಕೆಲಸವನ್ನ ಮಾಡಿ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ, ಗಂಡನಿಗೆ ಏನ್ ಬೇಕು ಅದನ್ನು ಕೊಟ್ಟು, ಅತ್ತೆ ಮಾವನ್ ಕೊಟ್ಟು, ಜೊತೆಗೆ ಮನೆಯಲ್ಲಿರುವಂತಹ ಸರ್ವ ಸದಸ್ಯರನ್ನ ತನ್ನ ತ್ಯಾಗವನ್ನ, ತನ್ನ ಸ್ವಾರ್ಥವನ್ನ ಬದಿಗಿಟ್ಟು, ತನ್ನ ಬೇಕು ಬೇಡಗಳನ್ನ ತ್ಯಾಗ ಮಾಡಿ ಇತರರಿಗೋಸ್ಕರ ಮಿಡಿಯುವಂತಹ ಹೃದಯ ಅಂತ ಇದ್ರೆ ಅದು ಹೆಣ್ಣಿನ ಹೃದಯ, ಅದು ಸ್ತ್ರೀ ಹೃದಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಂತ ಹೇಳಿ ಗಂಡಸರು ಏನು ಸ್ಯಾಕ್ರಿಫೈಸ್ ಮಾಡೋದಿಲ್ಲ ಅಂತ ಖಂಡಿತ ಹೇಳುದಿಲ್ಲ, ಅವರಿಗೂ ಜವಾಬ್ದಾರಿ ಇದೆ. ಆದ್ರೆ 2 ದಿವಸ ನೀವು ಮನೆ ಬಿಟ್ಟು ಹೆಂಗಸರು ಹೋಗಿ 2 ದಿವಸ ಬಿಟ್ಟು ಮನೆ ಬಂದು ನೋಡುವಾಗ ನಿಮ್ಗೆ ಒಂದು ವಾರದ ಕೆಲಸ ಇರತ್ತೆ. ಖಂಡಿತ 100ರಲ್ಲಿ 2 ಗಂಡಸರು ಇರ್ಬೋದು ಅಷ್ಟೇ ಹೆಂಗಸರಾಗಿ ಮನೆಯನ್ನು ನೋಡ್ಕೊಳ್ಳೋರಾದ್ರೆ. ಎಷ್ಟು ದೊಡ್ಡ ಗಂಡಸಾಗಿದ್ರು ಕೂಡ ಮನೆಯನ್ನ ಹೆಣ್ಣು ನೋಡಿದಷ್ಟು ಚೆನ್ನಾಗಿ ನೋಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ನಾನು ಬೇಕಾದ್ರೆ ಚಾಲೆಂಜ್ ಹಾಕ್ತೇನೆ. ಹಾಗೆ ನಮ್ಮ ಫೀಲ್ಡಲ್ಲಿ ಕೂಡ ಹಾಗೇನೆ. ಆದ ಕಾರಣ ನನ್ನ ಯಾವ ಸಾಧನೆಯನ್ನ ಗುರುತಿಸಿ ನೀವು ಸನ್ಮಾನ ಮಾಡಿದ್ದೀರಿ ಅಂತ ಗೊತ್ತಿಲ್ಲ, ಆದ್ರೆ ಒಂದು ನಾನು ನಿಮ್ಗೆ ಧನ್ಯವಾದ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ ಏನೋ ಒಂದು ಮಾಡಿರ್ಬಹುದು, ಏನೋ ಒಂದು ಆಗಿರ್ಬೋದು, ಆದ್ರೆ ನೀವು ಕೊಟ್ಟಂತಹ ಈ ಒಂದು ಸನ್ಮಾನವನ್ನ ನಾನು ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ ಇನ್ನೂ ಕೂಡ ಮುಂದಿನ ದಿವಸಗಳಲ್ಲಿ ಏನ್ ಮಾಡಬಹುದು ಅನ್ನೋದನ್ನ ನಾವು ಯೋಚನೆ ಮಾಡ್ತೇವೆ. ನಾವು ನೋಡಿ, ಮಹಿಳೆಯರು ಅಂದಾಕ್ಷಣ ನಾನು ಬರುವಾಗ ಮಾತಾಡ್ತಾ ಇದ್ರು ರೇಷ್ಮಾ ಶೆಟ್ಟಿ ಅಂತ ಕಾಣುತ್ತೆ, ರೇಷ್ಮಾ ಅಲ್ವಾ, ರೇಷ್ಮಾ ಶೆಟ್ಟಿ ಅವರು ತುಂಬಾ ಖುಷಿ ಆಯ್ತು. ಅದು ಕೂಡ ಒಂದು ಸಾಧನೆ ಅಲ್ವಾ, ಯಾರಿಗಾಗತ್ತೆ? ಯಾಕಂತ ಹೇಳಿದ್ರೆ ಅವರು ಕ್ಯಾನ್ಸರ್ಗೆ ಸಂಬಂಧಿಸಿದಂತೆ ಜಾಗೃತಿ ಮೂಡುವ ಕೆಲಸವನ್ನ ಆ ದಂಪತಿಗಳು ಮಾಡ್ತಾ ಇದ್ದಾರೆ. ತಪಸ್ಯ ಫೌಂಡೇಶನ್ ಮೂಲಕ ಇವತ್ತು ಶೌರ್ಯ ಅಂತ ಕಾರ್ಯಕ್ರಮ ಆಯ್ತು. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಮ್ಮ ತುಳುನಾಡಿನ ದೊಡ್ಡ ದಾನಿ ಸದಾಶಿವ ಶೆಟ್ಟಿ ಅವರು ಕೂಡ ಆ ತಪಸ್ಯ ಫೌಂಡೇಶನ್ಗೆ ಅದರ ಕಟ್ಟಡಕ್ಕೆ ಕೂಡ ಅನುದಾನವನ್ನ ನೀಡಿದ್ದಾರೆ. ಹಾಗೆ ಇತ್ತೀಚೆಗೆ ಆ ಕ್ಯಾನ್ಸರ್ ಪೀಡಿತರನ್ನ ಆ ಒಂದು ಶುಶ್ರೂಷೆಗೆ ಕರೆದುಕೊಂಡು ಹೋಗ್ಲಿಕ್ಕೋಸ್ಕರ ಒಂದು ವ್ಯಾನ್ ಅನ್ನ ಕೂಡ ಡೊನೇಟ್ ಮಾಡಿದ್ದಾರೆ. ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಂದು ಮಹಿಳೆಯರಲ್ಲೂ ಕೂಡ ಒಂದೊಂದು ಪ್ರತಿಭೆ ಅಂತ ಇರುತ್ತೆ. ಹಾಗೆ ನೋಡುವಾಗ ರೇಷ್ಮಕ್ಕನವರದ್ದು ಒಂದು ಪ್ರತಿಭೆ, ಟೀಚರ್ ಇದ್ದ ಇನ್ನೊಂದು ಪ್ರತಿಭೆ. ಅವರಿಗೆ ನೋಡಿ ಪ್ರೊಪ್ರೈಟರ್ ಆಗ್ಬೇಕು ಅಂತ ಅನ್ನಿಸ್ತು, ಬಟ್ ಇವತ್ತು ಅವ್ರು ಎಲ್ಲೋ ಬಂದು ನಿಂತಿದ್ದಾರೆ. ಅದು ಅವರು ಡೆಡಿಕೇಟ್, ಅವರ ಡೆಡಿಕೇಟ್, ಅದು ಅವರು ಮಾಡಿರುವಂತಹ ಸಾಧನೆ. ಅವರು ಹಾಗೆ ಆಗ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ನಷ್ಟಗಳನ್ನ ಅವರು ಅನುಭವಿಸಿಕೊಂಡು ಬಂದಿರ್ಲಿಕ್ಕಿಲ್ಲ ಅಂತ ಯೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಎಲ್ಲ ಹೆಂಗಸರ ಹಾಗೆ ನಾನು ಕೂಡ ತುಂಬಾ ಕಷ್ಟದಲ್ಲಿಯೇ ಬೆಳೆದು ಬಂದವಳು. ಆದ್ರೆ ನನ್ನ ಕ್ಷೇತ್ರವೇ ನಾನು ಕಲ್ತು ಬಂದಿದ್ದೇ ಬೇರೆ, ನನ್ನ ಆಸಕ್ತಿಯ ಕ್ಷೇತ್ರವೇ ಬೇರೆ ಆಯಿತು. ಇವತ್ತು ಎಲ್ಲೋ ಇದ್ದವಳು ಎಲ್ಲೋ ಬಂದು ತಲುಪಿದ್ದೇನೆ. ಅವರು ಕೂಡ ಸ್ಪೋರ್ಟ್ಸಲ್ಲಿ ತುಂಬ ಮೆಡಲ್ಗಳನ್ನು ಪಡ್ಕೊಂಡಿದ್ದಾರೆ ಅಂತ ನಾನು ಕೇಳಲ್ಪಟ್ಟೆ. ನಾನು ಕೂಡ ನನ್ನ ನಿಜವಾಗೂ ರಕ್ತಗತವಾಗಿ ನಾನೊಬ್ಳು ಸ್ಟೇಟ್ ಲೆವೆಲ್ ಅಥ್ಲೀಟ್. ಎಲ್ಲ ಸ್ಪೋರ್ಟ್ಸಲ್ಲೂ ಕೂಡ ಭಾಗವಹಿಸಿ ನಾನು ಬಹುಮಾನವನ್ನು ಪಡಿತಾ ಇದ್ದೆ. ನನ್ನ ಮನೆಯಲ್ಲಿ ಹೇಳ್ತಾ ಇದ್ರು, ನೀನು ಎಲ್ಲೋ ಹೋಗಿ PT teacher ಆಗ್ತೀಯ ಅಂತ. ಆದರೆ ಇವತ್ತು PT teacher ಬದಲು ಇವತ್ತು ನಾನು ಖಂಡಿತ ಮಾಧ್ಯಮದ ಕೋರ್ಸನ್ನು ಮಾಡಿ ಬಂದವಳಲ್ಲ. ನನ್ನ ಆಸಕ್ತಿ ಅದಾಗಿತ್ತು. ನನಗೆ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡಬೇಕು ಅಥವಾ ಟಿವಿಯ ಒಳಗಡೆ ನನಗೆ ನನ್ನ ನ್ಯೂಸ್ ಓದೋದನ್ನು ನೋಡಬೇಕಿತ್ತು. ಇದೇ ನನ್ನ ಕನಸಾಗಿತ್ತು. ಇಲ್ಲಿ ಎಷ್ಟು ಓಡಿ ಪ್ರೈಸ್ ತಗೊಂಡ್ರು ಕೂಡ ಅದು ನನಗೆ ಮಂಡೆಗೇನೆ ಹೋಗಲಿಲ್ಲ. ಆದ ಕಾರಣ ನೋಡಿ, ನಾವು ಅನ್ಕೊಳ್ಳೋದು ಏನೋ ಆಗೋದು ಇನ್ನೇನೋ, ಅದೆಲ್ಲ ದೈವ ಲಿಖಿತ. ಆದರೆ ಹೆಂಗಸರು ಅಂತ ಹೇಳಿದ್ರೆ ಮನೆ ಬಿಟ್ಟು ಹೊರಗಡೆ ಬಂದ ಕೂಡಲೇ ನಾನಾ ಅಪವಾದಗಳನ್ನ, ನಾನಾ ಅನುಮಾನಗಳನ್ನ ನಾವು ಕೇಳೋದು ಅದು ಸಹಜ, ಅದು ಇದ್ದಿದ್ದೆ. ಯಾರಾದರೂ ಗಂಡಸರು ಗಂಡಸರಿಗೆ ಸಹಕಾರ ಮಾಡಿದ್ರೆ ಈ ಲೋಕ ಏನ್ ಮಾತಾಡಲ್ಲ. ಅದೇ ಒಂದು ಗಂಡಸು ಒಂದು ಹೆಂಗಸಿಗೆ ಸಹಕಾರ ಮಾಡೋದಕ್ಕೆ ಬಂದ್ರೆ 100 ಮಾತಾಡ್ತಾರೆ. ಆದ್ರೆ ನಾನು ತಿಳ್ಕೊಂಡಂತಹ ಸತ್ಯ ಏನು ಅಂತ ಹೇಳಿದ್ರೆ, ನನ್ನ ಈ ಒಂದು 12 ವರ್ಷದ 12-13 ವರ್ಷದ ಅನುಭವದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಾಗಿದೆ. ಮನಸ್ಸೆಲ್ಲ ಗಟ್ಟಿಯಾಗ್ಬಿಟ್ಟಿದೆ. ಇವತ್ತು ನನ್ನ ಮನೆಯವರಿಗೆ ನಾನು ಏನು ಅಂತ ಗೊತ್ತು, ನನ್ನನ್ನ ಈ ಭೂಮಿಗೆ ತಂದಂತಹ ದೇವರಿಗೆ ನಾನೇನು ಅಂತ ಗೊತ್ತು. ನಾನೊಂದಷ್ಟು ಮಾತಾಡ್ತೇನೆ, ರಾತ್ರಿ ನನ್ನ ಕೆಲಸ ಮಾಡಿ ಮನೆಗೆ ಹೋಗ್ತೇನೆ ಅನ್ನೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡುವಂಥದ್ದಲ್ವಾ. ಆದ ಕಾರಣ ಎಲ್ಲ ಮಹಿಳೆಯರಿಗೆ ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಪ್ರಾಮಾಣಿಕವಾಗಿದ್ದುಕೊಂಡು ನಿಮ್ಮ ಮನಸ್ಸಿಗೆ ಸರಿಯಾಗಿ, ನಿಮ್ಮ ಮನೆಯವರಿಗೆ ಸರಿಯಾಗಿ, ನೀವು ನಂಬಿದ ದೈವ ದೇವರಿಗೆ ಸರಿಯಾಗಿ ನೀವು ಕೆಲಸ ಮಾಡ್ಕೊಂಡು ಹೋದರೆ ಅನುಮಾನಗಳು ಅಪವಾದಗಳು ಬಂದೇ ಬರ್ತವೆ. ಯಾಕೆ ಗೊತ್ತಾ? ನೀವು ಯಾವುದೋ ಒಂದು ದಾರಿಯಲ್ಲಿ ನೀವು ಸಾಧನೆ ಮಾಡ್ತಾ ಹೋಗ್ತಾ ಇದ್ದೀರಾ, ಎಲ್ಲಾ ಕಡೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾ ಕೆಲವೊಂದು ಸನ್ಮಾನಗಳು ಗೌರವಗಳು ಅರಸಿಕೊಂಡು ಬರುತ್ತವೆ. ಆಗ ನಿಮ್ಮನ್ನ ಕೆಲವು ಕೆಲಸ ಇಲ್ಲದಂಥವ್ರು ಇನ್ನೊಂದು ವರ್ಗ ಇರುತ್ತೆ, ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಅಂತಾನೆ ಇರುತ್ತೆ ಅಲ್ವಾ. ಸೊ ಅಂಥವ್ರು ನಮ್ಗೆ ಮತ್ತಷ್ಟು ನೀನು ಇನ್ನೂ ಕೂಡ ಸಾಧನೆ ಮಾಡು ಅನ್ನೋ ರೀತಿಯಲ್ಲಿ ಅವರು ನಮ್ಮ ನೆಗೆಟಿವ್ಸ್ಗಳು ಅಥವಾ ನೆಗೆಟಿವ್ ಇಲ್ಲದಿದ್ರು ಮಾತಾಡ್ತಾರೆ, ಓಕೆ. ಬಟ್ ಅಲ್ಲಿ ಏನಾಗತ್ತೆ, ಕಲ್ಲಿಗೆ ಉಳಿಪೆಟ್ಟು ಬಿದ್ದ ಹಾಗೆ ಅದು ತನ್ನ ರೂಪವನ್ನ ಪಡ್ಕೊಳ್ಳುತ್ತೆ. ಹಾಗೇನೆ ಇವೆಲ್ಲವನ್ನ ಕೇಳಿ ಎಲ್ಲ ಏನೇನೋ ಆಗಿ ಬಿಟ್ಟಿದೆ. ಇನ್ನೇನಿದ್ರು ಕೂಡ ನನ್ನ ಗುರಿಯಲ್ಲಿಗೆ ಮಾತ್ರ ನನ್ನ ದೃಷ್ಟಿ ಬಿಟ್ರೆ ಬೇರೆ ಯಾವ ಕಡೆಗೂ ಇಲ್ಲ. ಹಾಗಾಗಿ ನಾನು ಎಲ್ಲ ಮಹಿಳೆಯರಿಗೆ ಹೇಳುವಂಥದ್ದು, ನಾನು ಹೇಳಬೇಕಂತೇಳಿ ಇದು ಪ್ರತಿ ಮಹಿಳೆಯ ನೋವಿದು. ಇವತ್ತು ಯಾವ ಯಾವ ಕ್ಷೇತ್ರದಲ್ಲಿ ಮಹಿಳೆ ಕೆಲಸ ಮಾಡ್ತಾ ಇದ್ದಾಳೋ ಅವಳು ಎಷ್ಟು ಕಷ್ಟ ಪಡ್ತಾ ಇದ್ದಾಳೆ ಮಾತ್ರ ಅವಳಿಗೆ ಮಾತ್ರ ಗೊತ್ತು. ಅವಳು ಮಾನಸಿಕವಾಗಿ ಎಷ್ಟು ಖಿನ್ನತೆಗೆ ಒಳಪಟ್ಟಿದ್ದಾಳೆ ಅನ್ನೋದು ಅವಳಿಗೆ ಮಾತ್ರ ಗೊತ್ತು. ಇತ್ತ ಯಾರ ಕಡೆನೂ ಹೇಳೋದಕ್ಕಾಗದೆ, ಮತ್ತೊಂದು ಕಡೆಯಲ್ಲಿ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಆ ನೋವನ್ನ ತಡ್ಕೊಳ್ಳಕ್ಕಾಗದೆ ಭವಣೆಯನ್ನ ಪಡ್ತಾ ಇರುವಂತಹ ಅದೆಷ್ಟೋ ಹೆಣ್ಮಕ್ಳು ನಮ್ಮ ಜೊತೆ ಇದ್ದಾರೆ. ಅದೆಲ್ಲವೂ ಕೂಡ ಕಮ್ಮಿ ಆಗ್ಬೇಕು. ಅದು ಕಮ್ಮಿ ಆಗ್ಬೇಕು ಅಂತ ಹೇಳಿದ್ರೆ ನಾವು ಸ್ಟ್ರಾಂಗ್ ಆಗಬೇಕು. ನಾವು ಸ್ಟ್ರಾಂಗ್ ಆದ್ರೆ ಮಾತ್ರ ಇದು ಸಾಧ್ಯ. ಹಾಗಾಗಿ ಮಹಿಳಾ ದಿನಾಚರಣೆ ಒಂದ್ ದಿವಸಕ್ಕೆ ಇದು ಖಂಡಿತ ಸೀಮಿತ ಅಲ್ಲ. ಈ ದಿನದಂದು ನಾವು ಯೋಚನೆ ಮಾಡಬೇಕು, ಇಷ್ಟು ಸಮಯ ನಾವು ಏನ್ ಮಾಡಿದ್ದೇವೆ, ಎಲ್ಲಿ ತಪ್ಪಿದ್ದೇವೆ, ಆ ತಪ್ಪನ್ನು ನಾವು ಹೇಗೆ ಸರಿ ಮಾಡ್ಕೊಳ್ಬೇಕು. ಅಥವಾ ನಮ್ ತಪ್ಪು ಮನುಷ್ಯ ಮಾಡದೆ ಬೇರೆ ಯಾರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ತಪ್ಪು ಖಂಡಿತ ಆಗೇ ಆಗತ್ತೆ, ಪ್ರತಿಯೊಬ್ಬ ವ್ಯಕ್ತಿಯ ಕೈಯಲ್ಲೂ ಕೂಡ ತಪ್ಪು ಅನ್ನೋದು ಆಗತ್ತೆ. ಆದ್ರೆ ತಿಳಿದು ತಿಳಿದು ಮಾಡಿದ್ರೆ ಅದು ತಪ್ಪಲ್ಲ. ತಿಳಿಯದೆ ಮಾಡಿದ ತಪ್ಪಿಗೆ ಖಂಡಿತ ಕ್ಷಮೆ ಇದೆ. ದೇವರಲ್ಲಿ ಬೇಡ್ಕೊಂಡ್ರಾಯ್ತು, ನನ್ನ ಕೈಯಲ್ಲಿ ಈ ವರ್ಷ ಈ ರೀತಿಯ ತಪ್ಪಾಗಿದೆ, ಮುಂದೆ ಆ ರೀತಿಯ ತಪ್ಪುಗಳನ್ನ ಮಾಡ್ಲಿಕ್ಕೆ ನನಗೆ ಮನಸ್ಸನ್ನ ಕೊಡಬೇಡ ದೇವರೇ, ನಾನು ಗೊತ್ತಿದ್ದು ಮಾಡಿದ್ದಲ್ಲ, ಗೊತ್ತಿಲ್ಲದೆ ನನ್ನ ಕೈಯಲ್ಲಿ ಆಗ್ಬಿಟ್ಟಿದೆ. ನಾನು ಸಾಗುವಂತಹ ದಾರಿಯಲ್ಲಿ ಹೂವಿನ ಹಾಸಿಗೆ ಮಾಡಿ ನನ್ನನ್ನ ಮುಂದೆ ಕೊಂಡೋಗು. ನಾನು ಏನೇ ಕಷ್ಟ ಆದ್ರೂ ಕೂಡ ನೋಡಿ, ನನಗೆ ಮನಸ್ಸಿಗೆ ನೋವಾದಾಗ ನಾನು ಏನ್ ಮಾಡ್ತೇನೆ, ಎಲ್ಲೋ ಒಂದು ದೇವಸ್ಥಾನದಲ್ಲಿ ಕೂತ್ಕೊಂಡು ನನ್ನಷ್ಟಿಗೆ ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಬಿಡ್ತೇನೆ, ಅಥವಾ ದೇವರ ಕೋಣೆಗೆ ಹೋಗಿ ಕಣ್ಣು. ಆಗ ನಮ್ಗೆ ಏನಾಗತ್ತೆ, ದೇವರು ಎಲ್ಲಿಂದಾನೋ ಒಂದು ಸಾಂತ್ವನ ಮಾಡಿದಾಗೆ, ನಾನು ನಿನ್ ಜೊತೆ ಇದ್ದೇನೆ, ನೀನು ಹೆದರಬೇಡ ಅನ್ನುವಂತಹ ಒಂದು ಆ ಅಶರೀರ ವಾಣಿ ಏನಿದೆ ಅದು ಕೇಳುವಾಗ ಇನ್ನಷ್ಟು ನಮಗೆ ಬಲ ಬರತ್ತೆ. ಯಾರು ನೀವು ಧೈರ್ಯಗುಂದಬೇಕಾಗಿಲ್ಲ. ಪ್ರತಿಯೊಬ್ಬ ಒಂದು ಈ ಮಹಿಳೆಯರಿಗೆ ಏನಂತ ಹೇಳಿದ್ರೆ, ಹಾ ಮಹಿಳೆ ಅನ್ನುವಂತಹ ಕನಿಕರ ಅನುಕಂಪ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರುವಂಥದ್ದು ಮಹಿಳೆ ಅನ್ನುವಂತಹ ಗೌರವ ನಮಗೆ ಬೇಕು, ನಮ್ಮ ಸ್ಥಾನಮಾನ ನಮಗೆ ಬೇಕು. ಪ್ರತಿಯೊಂದು ಹೆಣ್ಣು ಮಗುವಿಗೆ ಕೂಡ ಶಿಕ್ಷಣವನ್ನ ನಾವು ಕೊಟ್ಟು ಮಹಿಳಾ ಸಬಲೀಕರಣದಲ್ಲಿ ಕೂಡ ನಾವು ಕೈ ಜೋಡಿಸಬೇಕು ಅಂತ ಹೇಳ್ತಾ, ನಾನು ಮಾತಾಡ್ಲಿಕ್ಕೆ ಹೋದ್ರೆ ನನಗೆ ಲೇಟ್ ಆಗ್ಬೋದು, ನನಗೀಗ ಹೋಗ್ಲೇಬೇಕು. ಇನ್ನೊಂದ್ಸಲ ಯಾವಾಗಾದ್ರೂ ತುಂಬಾ ಈ ಬಗ್ಗೆ ಮಾತಾಡುವ. ಆದ ಕಾರಣ ನಾನು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ಮತ್ತೊಮ್ಮೆ ನಾನು JCIನ ಎಲ್ಲ ಅಧ್ಯಕ್ಷರಿಗೂ ಸದಸ್ಯರಿಗೂ ನನ್ನ ಎರಡು ಕೈ ಜೋಡಿಸಿ ನಮನಗಳನ್ನು ಸಲ್ಲಿಸ್ತೇನೆ. ಕೊನೆಯದಾಗಿ ನಾನು ಹೇಳ್ತೇನೆ, ಮಹಿಳೆ ಇಲ್ಲದೆ ಖಂಡಿತ ಈ ಸಮಾಜ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಮಹಿಳೆ ಇಲ್ಲ ಅಂತ ಹೇಳಿದ್ರೆ ಯಾವ ಮನೇನೂ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಹಿಳೆಯ ಬಗ್ಗೆ ಕೈ ತೋರಿಸುವಾಗ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು, ಈ ಒಂದು ಸೃಷ್ಟಿಯ ಆದಿಯೂ ಕೂಡ ಮಹಿಳೆ, ಈ ಒಂದು ಸೃಷ್ಟಿಯ ಅಂತ್ಯವೂ ಕೂಡ ಮಹಿಳೆ. ಪ್ರತಿಯೊಬ್ಬರು ಕೂಡ ಹೆಣ್ಣು ಅನ್ನುವಂತಹ ಒಂದು ಆ ಜೀವಿಯ ಹೊಟ್ಟೆಯಿಂದ ಬಂದಿರುವಂತಹ ನಾವೆಲ್ಲರೂ ಜೀವಿಗಳು ಹಾಲು ಕುಡಿದು ಆ ಒಂದು ಬಿದ್ದಾಗ ನಮ್ಮ ಕೈಯನ್ನ ಎತ್ಕೊಂಡು ಎಲ್ಲ ಪ್ರತಿರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ ನೋಡಿ, ಒಬ್ಬ ತಾಯಿಯಾಗಿ, ತಂಗಿಯಾಗಿ, ಅತ್ತೆಯಾಗಿ, ಟೋಟಲ್ ಆಗಿ ಹೇಳಬೇಕಂತ ಹೇಳಿದ್ರೆ ಹೆಣ್ಣು ಸಹನಾ ಮೂರ್ತಿ. ಆಕೆ ಕರುಣೆ, ಆ ಕರುಣೆಗೆ ಇನ್ನೊಂದು ಅವಳ ಹೆಸರು ಅಂತ ಇದ್ರೆ ಅದು ಹೆಣ್ಣು. ತ್ಯಾಗಮಯಿಯವಳು ಸರಸ್ವತಿ. ಪ್ರತಿಯೊಂದು ಸಮಯದಲ್ಲೂ ಕೂಡ ಬೇರೆ ಬೇರೆ ರೂಪಗಳನ್ನ ತಾಳುವಂತಹ ಒಂದು ಶಕ್ತಿ ಅಂತ ಇದ್ರೆ ಅದು ಮಹಿಳೆ. ಒಲಿದರೆ ಏನು ಒಂದು ಮಾತಿದೆ, ಮಹಿಳೆ ಒಲಿದರೆ ನಾರಿ ಮುನಿದರೆ ಮಾರಿ ಅಂತ. ಹಾಗಾಗಿ ಎಲ್ಲ ಒಂದು ಶಕ್ತಿಗಳನ್ನ ಹೊಂದಿರುವಂತವಳು ಮಹಿಳೆ. ಅದರಿಂದ ಮಹಿಳೆ ಆ ಕಾಳಿ ಆದ್ರೆ ಯಾರಿಗೇನು ಮಾಡೋದಕ್ಕೂ ಆಗೋದಿಲ್ಲ. ಹಾಗೆ ನನಗೆ ಕಾಳಿಯಾಗಿಯೂ ಆಗಿದೆ, ಸರಸ್ವತಿಯೂ ಆಗಿ ಆಗಿದೆ, ಎಲ್ಲ ವಿಧದ ಪಾತ್ರವನ್ನ ನಿಭಾಯಿಸಿ ಕೂಡ ನನಗಾಗಿದೆ. ಆದ್ರಿಂದ ಇವತ್ತು ಅಶ್ವಿನನ್ನ ನನ್ನನ್ನು ಇಲ್ಲಿ ಕರೆದಿದ್ದಾರೆ ಅಂತ ಅನ್ಕೊಳ್ತೀನಿ. ಆದ್ರೆ ನಿಮ್ಮ ಪ್ರೀತಿ, ನಿಮ್ಮ ಗೌರವ, ನಿಮ್ಮ ಈ ಸನ್ಮಾನ ನನಗೆ ಶ್ರೀರಕ್ಷೆಯಾಗಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, ಇನ್ನು ಯಾವುದಾದ್ರೂ ಕಾರ್ಯಕ್ರಮ ಇದ್ರೆ ತುಂಬಾ ಹೊತ್ತು ಮಾತಾಡುವ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ಪೂರ್ಣ ವಿರಾಮವನ್ನ ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ Karnataka. Thank you, thank you all.